ಅರಸುಗಳ ಮೊದಲನೆಯ ಗ್ರಂಥದಿಂದ ವಾಚನ, ಅಧ್ಯಾಯ ಇಪ್ಪತ್ತೊಂದು, ವಚನಗಳು ಒಂದರಿಂದ ಹದಿನಾರು. ಜೆಸ್ರೀಲಿನಲ್ಲಿ ಸಮಾರ್ಯದ ಅರಸ ಅಹಾಬನ ಅರಮನೆಯ ಹತ್ತಿರ ಜೆಸ್ರೀಲಿನವನಾದ ನಾಬೋತನೆಂಬ ವ್ಯಕ್ತಿಗೆ ಒಂದು ದ್ರಾಕ್ಷಿ ತೋಟವಿತ್ತು. ಅಹಾಬನು ಆ ನಾಬೋತನಿಗೆ, ನಿನ್ನ ದ್ರಾಕ್ಷಿ ತೋಟವನ್ನು ನನಗೆ ಕೊಡು, ಅದು ನನ್ನ ಅರಮನೆಯ ಹತ್ತಿರವಿರುವುದರಿಂದ ಅದನ್ನು ಕಾಯಿಪಲ್ಯದ ತೋಟವನ್ನಾಗಿ ಮಾಡಿಕೊಳ್ಳುತ್ತೇನೆ. ಅದಕ್ಕೆ ಬದಲಾಗಿ ನಿನಗೆ ಅದಕ್ಕಿಂತ ಉತ್ತಮವಾದ ತೋಟವನ್ನು ಕೊಡುತ್ತೇನೆ, ಅದು ಬೇಡವಾದರೆ ಕ್ರಯವನ್ನು ಕೊಡುತ್ತೇನೆ ಎಂದು ಹೇಳಿದನು. ಅದಕ್ಕೆ ನಾಬೋತನು, ಪಿತ್ರಾರ್ಜಿತ ಸೊತ್ತನ್ನು ನಿಮಗೆ ಮಾರದಂತೆ ಸರ್ವೇಶ್ವರ ನನ್ನನ್ನು ತಡೆಯಲಿ ಎಂದು ಉತ್ತರ ಕೊಟ್ಟನು. ಪಿತ್ರಾರ್ಜಿತ ಸೊತ್ತನ್ನು ನಿನಗೆ ಕೊಡುವುದಿಲ್ಲವೆಂದು ನಾಬೋತನು ಊಟ ಮಾಡಲೊಲ್ಲದೆ ಮಂಚದ ಮೇಲೆ ಮಲಗಿ ಗೋಡೆಯ ಕಡೆಗೆ ಮುಖ ತಿರುಗಿಸಿಕೊಂಡನು. ಆಗ ಅವನ ಹೆಂಡತಿ ಇಸಬೆಲಳು ಅವನ ಬಳಿಗೆ ಬಂದು, ನೀವೇಕೆ ಊಟ ಮಾಡುವುದಿಲ್ಲ, ನಿಮಗೆ ಯಾವ ಚಿಂತೆ ಎಂದು ಕೇಳಿದಳು. ಅವನು, ನಾನು ಜೆಸ್ರೀಲಿನವನಾದ ನಾಬೋತನಿಗೆ, ನಿನ್ನ ದ್ರಾಕ್ಷಿ ತೋಟವನ್ನು ನನಗೆ ಮಾರಿಬಿಡು, ಹಣ ಬೇಡವಾದರೆ ನಿನಗೆ ಬೇರೊಂದು ದ್ರಾಕ್ಷಿ ತೋಟವನ್ನು ಕೊಡುತ್ತೇನೆ ಎಂದು ಹೇಳಿದೆ. ಆದರೆ ಅವನು ಕೊಡುವುದಿಲ್ಲ ಎಂದು ಬಿಟ್ಟ ಎಂದು ಉತ್ತರ ಕೊಟ್ಟನು. ಆಗ ಅವನ ಹೆಂಡತಿ ಇಸಬೆಲಳು, ಇಸ್ರಾಯೇಲರಾದ ಅರಸರಾದ ನೀವು ಹೀಗೆ ವರ್ತಿಸುವುದೇ? ಎದ್ದು ಊಟ ಮಾಡಿ ಸಂತೋಷದಿಂದಿರಿ. ನಾನು ನಿಮಗೆ ಜೆಸ್ರೀಲಿನವನಾದ ನಾಬೋತನ ದ್ರಾಕ್ಷಿ ತೋಟವನ್ನು ಕೊಡುತ್ತೇನೆ ಎಂದು ನುಡಿದಳು. ಅಂತೆಯೇ ಅಹಾಬನ ಹೆಸರಿನಲ್ಲಿ ಒಂದು ಪತ್ರವನ್ನು ಬರೆದು ಅದಕ್ಕೆ ಅವನ ಮುದ್ರೆ ಹಾಕಿ ಅದನ್ನು ನಾಬೋತನ ಊರಿನಲ್ಲಿದ್ದ ಎಲ್ಲ ಪ್ರಧಾನ ಪುರುಷರಿಗೂ ಹಿರಿಯರಿಗೂ ಕಳುಹಿಸಿದಳು. ಅದರಲ್ಲಿ, ಎಲ್ಲರೂ ಉಪವಾಸ ಮಾಡಬೇಕೆಂದು ಪ್ರಕಟಿಸಿರಿ, ನಾಬೋತನನ್ನು ನೆರೆದ ಸಭೆಯ ಮುಂದೆ ನಿಲ್ಲಿಸಿರಿ, ಅವನು ದೇವರನ್ನು ಅರಸರನ್ನು ಶಪಿಸಿದವನು ಎಂಬುದಾಗಿ ಇಬ್ಬರು ದುಷ್ಟ ಮನುಷ್ಯರಿಂದ ಅವನಿಗೆ ವಿರೋಧವಾಗಿ ಸಾಕ್ಷಿ ಹೇಳಿಸಿರಿ, ಅವನನ್ನು ಹೊರಗೆ ಒಯ್ದು ಕಲ್ಲೆಸೆದು ಕೊಲ್ಲಿರಿ ಎಂದು ಬರೆದಿದ್ದಳು. ಅವನ ಊರಿನ ಹಿರಿಯರು ಪ್ರಧಾನ ಪುರುಷರು ಇಸಬೇಲಳು ಕಳುಹಿಸಿದ್ದ ಪತ್ರದಲ್ಲಿ ಬರೆದಿದ್ದಂತೆಯೇ ಮಾಡಿದರು. ಉಪವಾಸವನ್ನು ಪ್ರಕಟಿಸಿದರು. ನೆರೆದ ಸಭೆಯ ಮುಂದೆ ನಾಬೋತನನ್ನು ನಿಲ್ಲಿಸಿದರು. ತರುವಾಯ ಇಬ್ಬರು ದುಷ್ಟರು ಬಂದು ಅವನ ಮುಂದೆ ಕುಳಿತರು. ಇವನು ದೇವರನ್ನು ಅರಸನನ್ನು ಶಪಿಸಿದ್ದನ್ನ ಶಪಿಸಿದ್ದಾನೆಂಬುದಾಗಿ ಜನರ ಎದುರಿನಲ್ಲೇ ಅವನಿಗೆ ವಿರುದ್ಧ ಸಾಕ್ಷಿ ಹೇಳಿದರು.
ಜನರು ಅವನನ್ನು ಊರಿನ ಹೊರಗೆ ಒಯ್ದು ಕಲ್ಲೆಸೆದು ಕೊಂದನು. ನಾಬೋತನು ಕಲ್ಲೆಸೆತದಿಂದ ತನ್ನ ಸಮ ಸತ್ತ ಸಮಾಚಾರವನ್ನು ಆ ಹಿರಿಯರು ಇಜಬೇಲಳಿಗೆ ಮುಟ್ಟಿಸಿದರು. ಆಕೆ ಇದನ್ನು ಕೇಳಿ ಅಹಾಬನಿಗೆ, ನೀವು ಹೋಗಿ ನಾಬೋತನು ಮಾರುವುದಿಲ್ಲವೆಂದು ಹೇಳಿದ ದ್ರಾಕ್ಷಿ ತೋಟವನ್ನು ಸ್ವಾಧೀನ ಮಾಡಿಕೊಳ್ಳಿ, ಅವನು ಜೀವದಿಂದಿಲ್ಲ, ಸತ್ತನು ಎಂದು ಹೇಳಿದಳು. ಜೆಸ್ರೀಲಿನವನಾದ ನಾಬೋತನ ಮರಣವಾರ್ತೆಯನ್ನು ಅಹಾಬನು ಕೇಳಿ ದ್ರಾಕ್ಷಿ ತೋಟವನ್ನು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಹೋದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಕಿವಿಕೊಡು ಪ್ರಭು ಎನ್ನ ನುಡಿಗೆ, ಕಿವಿಕೊಡು ಪ್ರಭು ಎನ್ನ ನುಡಿಗೆ, ಬಗೆಗೊಡು ಎನ್ನಾತ್ಮದ ಮೊರೆಗೆ. ಎನ್ನ ಎನ್ನರಸನೇ ದೇವನೇ, ಮಾಡುವೆ ನಿನಗೆ ಪ್ರಾರ್ಥನೆ, ನೀ ಆಲಿಸೆನ್ನ ಯಾಚನೆ. ಶ್ಲೋಕ. ಕಿವಿಕೊಡು ಪ್ರಭು ಎನ್ನ ನುಡಿಗೆ. ದುಷ್ಟತನಕ್ಕೆ ದೇವ ನಿನಗಿಲ್ಲ ಒಲವು, ಕೆಟ್ಟತನಕ್ಕೆ ನಿನ್ನ ಬಳಿಯಿಲ್ಲ ನಿಲುವು. ನಿಲ್ಲಲಾರರು ನಿನ್ನ ಮುಂದೆ ಗರ್ವಿಗಳು, ನಿನಗೆ ವೈರಿಗಳಾಗುವರು ಅಧರ್ಮಿಗಳು. ಶ್ಲೋಕ. ಕಿವಿಕೊಡು ಪ್ರಭು ಎನ್ನ ನುಡಿಗೆ. ಹುಸಿ ನುಡಿವರನ್ನು ಪ್ರಭು ನೀ ನಾಶ ಮಾಡುವೆ, ಹಿಂಸಕರನ್ನು ವಂಚಕರನ್ನು ನೀ ಏಸಿ ಬಿಡುವೆ. ಶ್ಲೋಕ. ಕಿವಿಕೊಡು ಪ್ರಭು ಎನ್ನ ನುಡಿಗೆ. ಘೋಷಣೆ. ಆಲೆಲುಯಾ, ಆಲೆಲುಯಾ. ದೇವರ ವಾಕ್ಯವನ್ನು ಕೇಳಿ ಅದನ್ನು ಸದ್ಗುಣಶೀಲ ಹಾಗೂ ಸ್ವಾತಿಕವಾದ ಹೃದಯದಲ್ಲಿಟ್ಟು ಸಹನೆಯಿಂದ ಫಲ ತರುವವರು ಧನ್ಯರು. ಆಲೆಲುಯಾ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಕಣ್ಣಿಗೆ ಪ್ರತಿಯಾಗಿ ಕಣ್ಣು, ಹಲ್ಲಿಗೆ ಬದಲಾಗಿ ಹಲ್ಲು ಎಂಬುದನ್ನು ನೀವು ಕೇಳಿದ್ದೀರಿ. ಆದರೆ ನನ್ನ ಬೋಧನೆ ಇದು: ನಿಮಗೆ ಅಪಕಾರ ಮಾಡಿದವನಿಗೆ ಪ್ರತೀಕಾರ ಮಾಡಬೇಡ. ನಿನ್ನ ಬಲಗೆನ್ನೆಗೆ ಒಬ್ಬನು ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ಒಡ್ಡು. ನಿನ್ನೊಡನೆ ವ್ಯಾಜ್ಯ ಮಾಡಿ ನಿನ್ನ ಒಳ ಅಂಗಿಯನ್ನು ಕಿತ್ತುಕೊಳ್ಳುವವನಿಗೆ ಹೊರ ಅಂಗಿಯನ್ನೂ ಕೊಟ್ಟು ಬಿಡು. ಯಾರಾದರೂ ಒಂದು ಕಿಲೋಮೀಟರ್ ದೂರ ಬಾ ಎಂದು ನಿನ್ನನ್ನು ಒತ್ತಾಯಪಡಿಸಿದರೆ ಅವನೊಡನೆ ಎರಡು ಕಿಲೋಮೀಟರ್ ದೂರ ಹೋಗು. ಬೇಡಿಕೊಳ್ಳುವವನಿಗೆ ಕೊಡು, ಸಾಲ ಕೇಳಿ ಬಂದವನಿಂದ ಮುಖ ತಿರುಗಿಸಿಕೊಳ್ಳಬೇಡ.
ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ಅನ್ಯಾಯ ಆದವರಿಗೆ ನ್ಯಾಯ ದೊರಕಿಸಿಕೊಡುವುದೆಂದರೆ ಅನ್ಯಾಯ ಮಾಡಿದವನಿಗೂ ಸಮ ಪ್ರಮಾಣದ ಶಿಕ್ಷೆ ಕೊಡಿಸುವುದೇ ಸಾಮಾಜಿಕ ನ್ಯಾಯ ಪದ್ಧತಿ. ಇಂತಹ ನ್ಯಾಯ ಪದ್ಧತಿಯನ್ನು ಪಾಲಿಸುವಾಗ ಶಕ್ತಿ ಇದ್ದವರು ಅಧಿಕಾರದ ದುರುಪಯೋಗ ಮಾಡಿ ಮಹತ್ವದ ಕೇಡನ್ನು ಮಾಡಬಾರದೆಂಬುದಕ್ಕಾಗಿಯೇ ಸರಿಸುಮಾರು ಕ್ರಿಸ್ತಪೂರ್ವ ಎರಡು ಸಾವಿರದ ಮುನ್ನೂರರಲ್ಲಿ ಹಮ್ಮುರಬ್ಬಿ ಪ್ರತೀಕಾರದ ನಿಯಮಗಳನ್ನು ಕೊಟ್ಟನು. ಈ ನಿಯಮ ಬಂದ ಮೇಲೆ ಅನೇಕ ದುರ್ಬಲರ, ಬಡವರ ಜೀವ ಉಳಿದವು. ಅದು ಹೇಗೆಂದರೆ, ಉದಾಹರಣೆಗೆ ಯಾವುದೇ ಚಿಕ್ಕ ದ್ವೇಷದ ಜಗಳದಲ್ಲಿ ಒಬ್ಬನ ಕಣ್ಣು ಅಥವಾ ಹಲ್ಲು ಅಥವಾ ಕೈ ಹೋದರೆ ಅಧಿಕಾರವಿದ್ದವರು, ಪ್ರಭಾವಿಗಳು ಅವರ ವಿರೋಧಿಗಳ ಜೀವವನ್ನೇ ತೆಗೆದುಬಿಡುತ್ತಿದ್ದರು. ಕೇವಲ ಒಂದು ಕಣ್ಣಿಗೋಸ್ಕರ ಅಥವಾ ಹಲ್ಲಿಗೋಸ್ಕರ ಬಡವರು ತಮ್ಮ ಜೀವವನ್ನೇ ಕಳೆದುಕೊಳ್ಳುತ್ತಿದ್ದರು. ಇದನ್ನು ತಪ್ಪಿಸಲು ಸಮ ಪ್ರಮಾಣದ ಶಿಕ್ಷೆ ನಿಯಮಗಳು ಜಾರಿಗೆ ಬಂದವು. ಇಸ್ರಾಯೇಲ್ ಜನತೆ ಈಜಿಪ್ಟಿನ ಗುಲಾಮಗಿರಿಯಿಂದ ಬಿಡುಗಡೆಯಾಗಿ ನಲವತ್ತು ವರ್ಷ ಮರುಭೂಮಿಯಲ್ಲಿ ಅಲೆದಾಡುವಾಗ ಕುಲ ಕುಲಗಳ ನಡುವೆ ಆದ ಜಗಳಗಳನ್ನು ಮೋಶೆ ಮುಂದೆ ತಂದಾಗ ಮೋಶೆ ಈಜಿಪ್ಟ್ ದೇಶದಲ್ಲಿ ಪಾಲಿಸುತ್ತಿದ್ದ ಈ ನಿಯಮಗಳಿಗೆ ಸ್ವಲ್ಪ ಸಡಿಲಿಕೆಯನ್ನು ಕೊಟ್ಟು ಕರುಣೆಯುಳ್ಳ ತೀರ್ಪನ್ನು ಕೊಡುತ್ತಿದ್ದನು. ಯಾಜಕ ಕಾಂಡ ಅಧ್ಯಾಯ ಹತ್ತೊಂಬತ್ತು ವಚನ ಹದಿನೆಂಟರಲ್ಲಿ ಮೋಶೆ ಇಸ್ರಾಯೇಲ್ ಜನತೆಗೆ ಹೇಳುವುದೇನೆಂದರೆ, ನಿನ್ನ ಸ್ವಜನರಲ್ಲಿ ಯಾರಿಗೂ ಕೇಡು ಮಾಡಬೇಡ, ಅವರಿಗೆ ವಿರುದ್ಧ ಮತ್ಸರ ಇಟ್ಟುಕೊಳ್ಳಬೇಡ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು ಎಂಬ ಉಪದೇಶವನ್ನು ಕೊಟ್ಟರು. ಆದರೆ ಪ್ರಭು ಯೇಸು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅಪಕಾರ ಮಾಡಿದವನಿಗೆ ಪ್ರತೀಕಾರ ಮಾಡಲೇಬಾರದು ಎಂಬ ಬೋಧನೆಯನ್ನು ನೀಡುತ್ತಾರೆ. ಯೇಸು ಹಳೆಯ ನಿಯಮಗಳನ್ನು ಸಿದ್ಧಿಗೆ ತಂದು ಶತ್ರುವನ್ನು ಕೂಡ ಪ್ರೀತಿಸುವ ನಿಯಮವನ್ನು ಬೋಧಿಸಿದರು ಮಾತ್ರವಲ್ಲ, ಶಿಲುಬೆಯ ಮೇಲಿಂದ ಅದನ್ನು ಪಾಲಿಸಿದರು. ಆದುದರಿಂದ ನಿಜವಾದ ಕ್ರೈಸ್ತರಾಗಿ ಬಾಳುವುದೆಂದರೆ ಅನ್ಯಾಯ ಮಾಡಿದವನ ವಿರುದ್ಧ ಕಿಂಚಿತ್ತೂ ಸೇಡನ್ನು ತೀರಿಸಿಕೊಳ್ಳದೆ, ಮುಯ್ಯಿ ತೀರಿಸಿಕೊಳ್ಳದೆ, ಪ್ರತಿಹಿಂಸೆ ಪ್ರತೀಕಾರವೆಸಗದೆ ಪ್ರೀತಿಸಿ ಬಾಳುವುದು. ಯೇಸುವಿನ ಇಂದಿನ ಬೋಧನೆ, ಬಲಗೆನ್ನೆಗೆ ಒಡೆದರೆ ಎಡಗೆನ್ನೆಯನ್ನು ಒಡ್ಡು, ಅಂದರೆ ಹೊಡೆಯುವವನಿಗೆ ಇನ್ನೊಂದು ಕೆನ್ನೆಯನ್ನು ಒಡ್ಡಿ ಆತನನ್ನು ಅಥವಾ ಆಕೆಯನ್ನು ನಾಚಿಕೆಗೆ ಈಡು ಮಾಡು. ಈ ರೀತಿಯಲ್ಲಿ ನಿನ್ನ ಶತ್ರುವನ್ನು ಪ್ರೀತಿಯಿಂದ ಜಯಿಸಲು ಕರೆ ಕೊಡುತ್ತಾರೆ.
ಅದೇ ರೀತಿ ನಮ್ಮ ಸ್ವಂತ ಸ್ವತ್ತನ್ನು ತನ್ನದೆಂದು ವಾದ ಮಾಡಿ ಕಿತ್ತುಕೊಳ್ಳುವವನಿಗೆ ಉದಾರ ಮನಸ್ಸು ತೋರಿಸು ಎನ್ನುತ್ತಾರೆ ಪ್ರಭು ಯೇಸು. ಕಾರಣ, ದುರಾಶೆ ಮಾನವನ ನಾಶಕ್ಕೆ ದಾರಿ. ಅದು ಆತನ ಶವಪೆಟ್ಟಿಗೆಯ ಕೊನೆಯ ಮೊಳೆ. ಮುಂದೆ ಆತನಿಗೆ ಅಥವಾ ಆಕೆಗೆ ಏನೂ ಸಿಗದು. ದುರಾಶೆಯೇ ಕೊನೆಯ ಹಂತಕ್ಕೆ, ಅಂದರೆ ಅವನನ್ನು ಸಮಾಧಿಯವರೆಗೆ ಕರ್ಕೊಂಡು ಹೋಗುವುದು. ಪರರಿಗೆ ಸಹಾಯ ಮಾಡಿ ಬದುಕಲು ಯೇಸು ಕರೆ ಕೊಡುತ್ತಾರೆ. ಆದುದರಿಂದ ಇವತ್ತಿನ ಶುಭ ಸಂದೇಶವನ್ನು ಆಲಿಸಿದ ನಾವು ನಮ್ಮಂತೆಯೇ ಕಾಣುವ ನಮ್ಮ ಸಹೋದರ ಸಹೋದರಿಯರನ್ನು ನಮ್ಮಂತೆಯೇ ಪ್ರೀತಿಸೋಣ, ಅವರನ್ನು ಗೌರವಿಸೋಣ, ಅವರ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳದೆ ಪರಸ್ಪರ ಸ್ನೇಹ ಬಾಂಧವ್ಯದಿಂದ ಬಾಳೋಣ. ಆಗ ಮಾತ್ರ ನಾವು ಯೇಸುವಿನ ನಿಜವಾದ ಹಿಂಬಾಲಕರು ಆಗಲು ಸಾಧ್ಯ. ಕೊನೆಯದಾಗಿ ಪ್ರಿಯರೇ, ಸಾಧ್ಯವಾದರೆ ಅಪಕಾರ ಮಾಡಿದವರಿಗೂ ಉಪಕಾರ ಮಾಡೋಣ. ಕಟ್ಟ ಕಡೆಗೆ ಉಪಕಾರ ಮಾಡಲು ಮನಸ್ಸಿಲ್ಲದಿದ್ದರೆ ಪರವಾಗಿಲ್ಲ, ಆದರೆ ಉಪದ್ರವ ಮಾಡದೆ ಬದುಕೋಣ. ಪ್ರಭು ಯೇಸು ನಮ್ಮೆಲ್ಲರನ್ನೂ ಹೇರಳವಾಗಿ ಆಶೀರ್ವದಿಸಲಿ.